ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಕನ್ನಡ ಸಾಹಿತ್ಯ ಚರಿತ್ರೆಯ ಪ್ರಕರಣ 6 ನೋಡೋಣ. ಈ ಹಿಂದೆ ನಾವು ಸಾಹಿತ್ಯ ಚರಿತ್ರೆಯ ಪೂರ್ವ ಪೀಠಿಕೆ ನೋಡಿದ್ವಿ. ಈಗ ಅದು ಒಂದು ಅಧ್ಯಾಯ ಮುಗೀತು. ಈಗ ಎರಡನೇ ಅಧ್ಯಾಯ ಪಂಪಪೂರ್ವಯುಗ. ಅದರಲ್ಲಿ ಪ್ರಕರಣ 6 ಪಂಪಪೂರ್ವ ಯುಗದ ಕೆಲವು ಕವಿಗಳು, ಏಳನೇದು ಕವಿರಾಜ ಮಾರ್ಗ, ಎಂಟನೇದು ವಡ್ಡಾರಾಧನೆ. ಇವತ್ತು ನಾವು ಆರನೇ ಪ್ರಕರಣ ನೋಡೋಣ, ಪಂಪಪೂರ್ವ ಯುಗದ ಕೆಲವು ಕವಿಗಳು. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ಬೆಲ್ಲೈಕನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ. ಬನ್ನಿ ಈಗ ವಾಚನ ಮಾಡ್ಕೊಂಡು ಹೋಗೋಣ. ಪ್ರಕರಣ 6 ಪಂಪಪೂರ್ವಯುಗದ ಕೆಲವು ಕವಿಗಳು. ಈ ಯುಗದಲ್ಲಿ ಕನ್ನಡ ಸಾಹಿತ್ಯದ ಪ್ರಾರಂಭದಿಂದ ಪಂಪನವರೆಗಿನ ಎಲ್ಲ ಸಾಹಿತ್ಯವೂ ಬರುತ್ತದೆ. ಸಾಹಿತ್ಯೋದಯದ ಪ್ರಕರಣದಲ್ಲಿ ಕ್ರಿಸ್ತಶಕ 5ನೇ ಶತಮಾನದಿಂದ 8ನೇ ಶತಮಾನದ ಕೊನೆಯವರೆಗೆ, ಅಂದರೆ ಕವಿರಾಜ ಮಾರ್ಗದವರೆಗೆ ನಿರ್ಮಾಣವಾಗಿರಬಹುದಾದ ಸಾಹಿತ್ಯವನ್ನು ಕುರಿತು ವಿವರಿಸಲಾಗಿದೆ. ಇಲ್ಲಿ ಮುಖ್ಯವಾಗಿ ಕವಿರಾಜ ಮಾರ್ಗ ಹಾಗೂ ಅದರ ಕಾಲದಲ್ಲಿ ಅಂದರೆ 9ನೇ ಶತಮಾನದಲ್ಲಿ ಹುಟ್ಟಿದ ಗ್ರಂಥಗಳ ವಿವೇಚನೆಯಾಗಬೇಕು. ಈ ಯುಗದಲ್ಲಿ ಕವಿರಾಜ ಮಾರ್ಗವೊಂದೇ ಉಪಲಬ್ಧವಾದ ಮತ್ತು ಅನೇಕ ದೃಷ್ಟಿಯಿಂದ ಬೆಲೆಯುಳ್ಳ ಗ್ರಂಥ. ಅದರ ವಿಸ್ತಾರವಾದ ವಿಮರ್ಶೆ ಈ ಸಂದರ್ಭದಲ್ಲಿ ಪ್ರಸ್ತುತವಾಗುತ್ತದೆ. ತರುವಾಯ ಈ ಪಂಪಪೂರ್ವಯುಗದಲ್ಲಿ ವಡ್ಡಾರಾಧನೆ ಮಹತ್ವದ ಕೃತಿಯಾಗುತ್ತದೆ. ಆದರೆ ಅದರ ಕಾಲನಿರ್ಣಯವು ಖಚಿತವಾಗಿಲ್ಲದ ಕಾರಣ ನಾವು ನಮ್ಮ ಊಹೆಯ ಪ್ರಕಾರ ಕಾಲವೊಂದನ್ನು ಗ್ರಹಿಸಿ ಈ ಯುಗದಲ್ಲಿ ತಾತ್ಪೂರ್ತಿಕವಾಗಿ ಅದನ್ನು ಸಮಾವೇಶ ಮಾಡಿದ್ದೇವೆ ಎಂದು ತಿಳಿಯಬೇಕು. ಮೊದಲು ತೀರಾ ಪ್ರಾರಂಭದಿಂದ ಪಂಪನ ಕಾಲದವರೆಗೆ ಆಗಿ ಹೋದ ಗ್ರಂಥಕಾರರನ್ನು ಅವರ ಗ್ರಂಥಗಳನ್ನು ಕಾಲಕ್ರಮದಲ್ಲಿ ಪಟ್ಟಿ ಮಾಡಿ ಆಮೇಲೆ ಈ ಪ್ರಕರಣಕ್ಕೆ ಹೊಸಬರಾಗಿದ್ದವರ ವಿಷಯವನ್ನು ವಿವೇಚಿಸಬೇಕೆಂದು ಮಾಡಿದೆ. ಶಾಸನಕಾರರ ವಿಷಯವನ್ನು ಮಾತ್ರ ಇಲ್ಲಿ ಎತ್ತಿಕೊಂಡಿಲ್ಲ. 1ರಿಂದ 4, 7, 11, 12 ಈ ಗ್ರಂಥಕಾರರ ವಿಷಯವು ಹಿಂದೆ ಬಂದದ್ದಾಗಿದೆ. ಕವಿರಾಜ ಮಾರ್ಗ ಮತ್ತು ವಡ್ಡಾರಾಧನೆ ಈ ಗ್ರಂಥಗಳನ್ನು ಕುರಿತು ಪ್ರಸ್ತಾಪಿಸುವ ಮೊದಲು ಅಸಗ, ಗುಣನಂದಿ, ಗುಣವರ್ಮ ಇವರ ಬಗ್ಗೆ ತಿಳಿದಷ್ಟು ಸಂಗತಿಗಳನ್ನು ಸಂಗ್ರಹಿಸೋಣ. ಅಸಗ 10ನೇ ಶತಮಾನದಲ್ಲಿ ಆಗಿಹೋದ ಪ್ರಸಿದ್ಧ ಕವಿಯಾದ ಪೊನ್ನನು ತಾನು Kannada ಕವಿತೆಯೋಳ್ ಅಸಗಗಂ ನೂರ್ಮಡಿ ಶಾಂತಿಪುರಾಣ 1ರಿಂದ 11ನೇ ಪದ್ಯ ಎಂದಿದ್ದಾನೆ. ಇದರಲ್ಲಿಯ ಅತಿಶಯೋಕ್ತಿ ಹಾಗಿರಲಿ, ಅಸಗನು ಪೊನ್ನನಿಗೆ ಹಿಂದಿನ ಕಾಲದಲ್ಲಿ ಹೆಸರಾದ Kannada ಕವಿಯಾಗಿರಬೇಕು. ಮುಂದೆ ದುರ್ಗಸಿಂಹ, ನಯಸೇನ ಮೊದಲಾದವರು ಇವನನ್ನು ಹೊಗಳಿದ್ದಾರೆ. ಕೇಶಿರಾಜನು ತನ್ನ ವ್ಯಾಕರಣ ಗ್ರಂಥದಲ್ಲಿ ಪ್ರಮಾಣಭೂತರಾದ ಕವಿಗಳಲ್ಲಿ ಇವನನ್ನು ಗಣಿಸಿದ್ದಾನೆ. ಇವನ Kannada ಗ್ರಂಥಗಳಲ್ಲಿ ಕರ್ನಾಟಕ ಕುಮಾರ ಸಂಭವ ಕಾವ್ಯಂ ಎಂಬುದನ್ನು ಜಯಕೀರ್ತಿ ತನ್ನ ಛಂದೋನುಶಾಸನದಲ್ಲಿ ಉಲ್ಲೇಖಿಸಿದ್ದಾನೆ. ಇದು ಕಾಳಿದಾಸನ ಕುಮಾರ ಸಂಭವದ ಅನುವಾದವಾಗಿರಬಹುದು. ಉಳಿದವು ಯಾವುವು ಎಂಬುದು ತಿಳಿದಿಲ್ಲ. ಇವನು ಸಂಸ್ಕೃತದಲ್ಲಿ ವರ್ಧಮಾನ ಚರಿತ್ರೆ ಮತ್ತು ಶಾಂತಿಪುರಾಣಗಳೆಂಬ ಪ್ರೌಢಕಾವ್ಯಗಳನ್ನು ಬರೆದಿದ್ದಾನೆ. ವರ್ಧಮಾನ ಚರಿತ್ರೆಯನ್ನು ಮೌದ್ಗಲ್ಯ ಪರ್ವತದಲ್ಲಿರುವ ಸಂಪತ್ ಎಂಬ ಶ್ರಾವಿಕೆಯ ಆಶ್ರಯದಲ್ಲಿ ವಿಕ್ರಮ ಸಂವತ್ಸರ 910 ಎಂದರೆ ಕ್ರಿಸ್ತಶಕ 854ರಲ್ಲಿ ಬರೆದನೆಂದು ಹೇಳಿದ್ದಾನೆ. ಅಲ್ಲದೆ ಜೋಡ ಅಥವಾ ಜೋಡಳ ದೇಶದಲ್ಲಿ ಶ್ರೀನಾಥನೆಂಬರಸು ಆಳುವಾಗ ವಿರಲ ಎಂಬ ಪಟ್ಟಣದಲ್ಲಿ ತಾನು ವಿದ್ಯೆ ಕಲಿತು ಜೈನ ಧರ್ಮೋಪದೇಶಕವಾದ 8 ಗ್ರಂಥಗಳನ್ನು ಬರೆದೆನೆಂದು ತಿಳಿಸಿದ್ದಾನೆ. ಇವನ ಸಂಸ್ಕೃತ Kannada ಗ್ರಂಥಗಳೆಲ್ಲ ಈ 8ರಲ್ಲಿ ಸೇರಿರಬೇಕು. ಶ್ರೀ ಅಸಗ ಭೂಪಕೃತೆ ವರ್ಧಮಾನ ಚರಿತ್ರೆ ಎಂದು ಹೇಳಿದ ಕಾರಣ ಇವನು ಎಲ್ಲಿಯಾದರೂ ಅರಸಾಗಿರಬೇಕು. ಇವನ ಚರಿತ್ರೆಯ ಕೆಲವು ಸಂಗತಿಗಳು ವರ್ಧಮಾನ ಚರಿತ್ರೆಯಿಂದ ತಿಳಿಯುತ್ತವೆ. ಇವನ ಸಂಸ್ಕೃತ ಶಾಂತಿಪುರಾಣವನ್ನು ಓದಿಯೇ ಪೊನ್ನನು ತನ್ನ Kannada ಶಾಂತಿಪುರಾಣವನ್ನು ಬರೆದಿರಬಹುದು. ಗುಣನಂದಿ. ಶ್ರವಣಬೆಳಗೊಳದ ಶಾಸನಗಳಿಂದ ಗುಣನಂದಿ ಪಂಡಿತಯತಿಯೊಬ್ಬನು, ಚಾರಿತ್ರ ಚಕ್ರೇಶ್ವರನೆಂದು, ತರ್ಕ ವ್ಯಾಕರಣಾಧೀಶ ಶಾಸ್ತ್ರ ನಿಪುಣನೆಂದು, ಸಾಹಿತ್ಯ ವಿದ್ಯಾಪತಿಯೆಂದು ತಿಳಿಯುತ್ತದೆ. ಅವನ ಶಿಷ್ಯರಾದ ದೇವೇಂದ್ರ ಸೈದ್ಧಾಂತಿಕನೇ ಆದಿಪಂಪನ ಗುರುವಾಗಿರಬೇಕು. ಪಂಪನ ಕಾಲ 941 ಎಂದಿದ್ದ ಕಾರಣ ಗುಣನಂದಿಯ ಕಾಲ ಸುಮಾರು 900 ಎಂದು ಅವನೇ ಈ ಗುಣನಂದಿ ಎಂದು ಕವಿಚರಿತ್ರೆಕಾರರು ನಿರ್ಧರಿಸಿದ್ದಾರೆ. ಆದರೆ ಶಾಸನೋಕ್ತನಾದ ಗುಣನಂದಿ ಸುಮಾರು 700ಕ್ಕಿಂತ ಹಿಂದೆ ಇದ್ದಿರಬೇಕೆಂದು, Kannada ಕವಿಯಾದ ಗುಣನಂದಿ ಅವನಲ್ಲವೆಂದು, ಇವನು ಸುಮಾರು 1250ರಲ್ಲಿದ್ದು Kannada ಕಾವ್ಯವನ್ನು ಬರೆದನೆಂದು ಶ್ರೀ ವೆಂಕಟಸುಬ್ಬಯ್ಯನವರು ಅಭಿಪ್ರಾಯಪಟ್ಟಿದ್ದಾರೆ. ಈ ಅಭಿಪ್ರಾಯವನ್ನು ಪರಿಶೀಲಿಸುವುದು ಅಗತ್ಯ. ತಾತ್ಪೂರ್ತಿಕವಾಗಿ ನಾವು ಕವಿಚರಿತೆಯ ಗ್ರಹಿಕೆಯನ್ನು ಅನುಸರಿಸಿದ್ದೇವೆ. ಪೂಜ್ಯಪಾದನ ಜೈನೇಂದ್ರ ವ್ಯಾಕರಣಕ್ಕೆ ಪ್ರಕ್ರಿಯಾವತಾರ ಎಂಬ ವ್ಯಾಖ್ಯಾನ ಗ್ರಂಥವನ್ನು ಇವನು ಸಂಸ್ಕೃತದಲ್ಲಿ ಬರೆದಿದ್ದಾನೆ. 1604ರಲ್ಲಿದ್ದ ಭಟ್ಟಕಳಂಕನೆಂಬ Kannada ವ್ಯಾಕರಣಕಾರನು ಭಗವಾನ್ ಗುಣನಂದಿ ಎಂದಿವನನ್ನು ಆಗಾಗ ಗೌರವಿಸುತ್ತಾನೆ. ಪಂಪನ ಗುರುವಿಗೆ ಗುರುವಾದ ಈ ಗುಣನಂದಿ ಸವ್ಯಸಾಚಿಯಾಗಿದ್ದು ಕನ್ನಡದಲ್ಲಿಯೂ ಗ್ರಂಥರಚನೆ ಮಾಡಿರಬೇಕು. ಇದಕ್ಕೆ ಆಧಾರವೆಂದರೆ ಸುಮಾರು 13ನೇ ಶತಮಾನದ ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರ್ಣವ ಎಂಬ ಸಂಕಲನ ಗ್ರಂಥದಲ್ಲಿ ಯಾರು ಯಾರಿಂದ ಪದ್ಯಗಳನ್ನು ಆಯ್ದುಕೊಂಡಿದೆ ಎಂಬಲ್ಲಿ ಜನ್ನನ ದೆಶೆ ಪಂಪನ ಗುಣಂ ಗುಣನಂದಿಯಂ ತೊಂಡು ನೆಲಸಿರ್ಪುವಿ ಸಕಲ ವಿಮಲ್ಲನ ಕಾವ್ಯವಿಳಾಸ ಗೇಹದೊಳ್ ಎಂಬ ಹೇಳಿಕೆ ಇದೆ. ಇಲ್ಲಿ ವರ್ಣಿತರಾದವರೆಲ್ಲ ಹೆಸರಾದ Kannada ಕವಿಗಳು. ಅವರ ಜೊತೆಗೆ ಉಲ್ಲೇಖ ಹೊಂದಿದ ಗುಣನಂದಿ ಕೀರ್ತಿವೆತ್ತ ಕವಿಯಾಗಿರಬೇಕು. ಅವನ ತೊಂಡು ಎಂಬುದು ಅವನ ಔಚಿತ್ಯ ಇಲ್ಲವೇ ಆತ್ಮವಿಶ್ವಾಸ ನಿದರ್ಶನವಾದ ದರ್ಪ ಎಂಬುದನ್ನು ಸೂಚಿಸುತ್ತಿರಬಹುದು. ಸೂಕ್ತಿ ಸುಧಾರ್ಣವದಲ್ಲಿ ಉದಾಹೃತವಾದ ಅವನ ಪದ್ಯಗಳ್ಯಾವುವು ಎಂಬುದು ತಿಳಿದಿಲ್ಲ. ಕೇಶಿರಾಜನು ತನ್ನ ವ್ಯಾಕರಣ ಗ್ರಂಥಗಳಲ್ಲಿ ಸುಮಾರ್ಗಮಿದರೊಳೆ ಲಕ್ಷ್ಯಂ ಎಂದು ಹೇಳಿದ ಪ್ರಮಾಣ ಪುರುಷರಲ್ಲಿ ಗುಣನಂದಿಯನ್ನು ಹೆಸರಿಸಿದ್ದಾನೆ. ಅವನು ಹೆಸರಿಸಿದ ಕವಿಗಳೆಲ್ಲ 9-10ನೇ ಶತಮಾನದಲ್ಲಿ ಆಗಿ ಹೋದವರೆಂದು, ಅವರಲ್ಲಿ ಒಬ್ಬನಾದ ಗುಣನಂದಿ ಒಬ್ಬ ಶ್ರೇಷ್ಠ Kannada ಕವಿಯೆಂದು, ಆತನ ಕಾಲ ಸುಮಾರು 9-10ನೇ ಶತಮಾನಗಳ ಮಧ್ಯವಿರಬೇಕು ಎಂದು ಊಹೆಯನ್ನು ಮಾಡಲಾಗಿದೆ. ಅಲ್ಲದೆ ಸುಮಾರು 24ರಲ್ಲಿ ಹಿರಿಯರು ಹೇಳಿದ ಪ್ರಯೋಗಗಳಲ್ಲಿ ಒಂದೆಂದು ಚುರ್ಚಿದವೋಲ್ ಬಿಸಿಲಳುರೆ ಕಿ ಮುಳ್ಚಿದ ತಳಿರಂತೆ ನೋಂದ್ ಗುಣನಂದಿ ಎಂಬ ಅವತರಣಿಕೆಯನ್ನು ಕೊಟ್ಟಿದ್ದಾನೆ. ಇದು ಗುಣನಂದಿ ಯಾವುದೋ ಗ್ರಂಥದಿಂದ ಎತ್ತಿದ ಪದ್ಯ ಭಾಗವೆಂಬುದು ಸ್ಪಷ್ಟವಾಗಿದೆ. ಅಗುಳಿನಿಂದ ಅನ್ನವನ್ನು ಅರೆಯಬಹುದಾದರೆ ಇದರಲ್ಲಿಯ ಹೋಲಿಕೆಯ ಔಚಿತ್ಯ, ಪದರಚನೆಯ ಸಹಜ ಸಾರ್ಥಕತೆ ಇವು ಗುಣನಂದಿಯ ಕವಿತಾಶಕ್ತಿಯನ್ನು ತಿಳಿಸುತ್ತವೆ. ಸುಮಾರು 16ನೇ ಶತಮಾನದಲ್ಲಿ ನಂಜುಂಡ ಕವಿಯು ತನ್ನ ಕುಮಾರರಾಮಕಥೆಯಲ್ಲಿ ಇಂಪು ಒಡೆದ ಕವಿತಾರ ಸಲಹರಿಪು ಸೊಂಪು ಉಳ್ಳ ಗುಣನಂದಿಯನ್ನು ಹೊಗಳಿದ್ದಾನೆ. ಇವನ ಗ್ರಂಥಗಳು ಯಾವುವೆಂಬುದು ಕೂಡ ತಿಳಿದಿಲ್ಲ. ಈಗ ಬರ್ರಿ, ಪಂಪ ಕಾಲದವರೆಗಿನ ಗ್ರಂಥಕಾರರು ನೋಡೋಣ. ಪಂಪ ಕಾಲದವರೆಗಿನ ಗ್ರಂಥಕಾರರು ಅಂದರೆ ಅವ್ರ ಕ್ರಮಾಂಕ, ಗ್ರಂಥಕಾರ ಯಾರು, ಅವನ ಕಾಲ, ಅವನ ಮತ ಯಾವುದು, ಗ್ರಂಥ ಯಾವುದು, ಸ್ವರೂಪ ಯಾವುದು ಅಂತ ನೋಡೋಣ. ದುರ್ವಿನೀತ, ಮೊದಲನೇದ ದುರ್ವಿನೀತ. ಇವನ ಕಾಲ ಸುಮಾರು 655ರಿಂದ 66 ಒಳಗಡೆ ಅಂತ. ಮತ ಜೈನ. ಇವನ ಗ್ರಂಥಗಳು ಬೃಹತ್ಕತೆ, ಕಿರಾತಾರ್ಜುನೀಯ ಟೀಕೆ ಸಂಸ್ಕೃತದಲ್ಲಿ, ಶಬ್ದಾವತಾರ ಕನ್ನಡದಲ್ಲಿ, ವಡ್ಡಕತೆ ಕನ್ನಡದಲ್ಲಿ ಇದು ಕೂಡ. ಮತ್ತು ಸ್ವರೂಪ ಏನೂ ಇಲ್ಲ ಇದಕ್ಕೆ. ಎರಡನೇದವರು ತುಂಬಲೂರಾಚಾರ್ಯ, ಸುಮಾರು 160, ಮತ ಜೈನ. ಗ್ರಂಥ ಬಂದ್ಬಿಟ್ಟು ಚೂಡಾಮಣಿ, ಸ್ವರೂಪ ಬಂದು ವ್ಯಾಖ್ಯಾನ ಗ್ರಂಥ. ಮೂರನೇದವರು ಶ್ಯಾಮಕುಂದಾಚಾರ್ಯ, ಕಾಲ ಬಂದ್ಬಿಟ್ಟು ಸುಮಾರು 650, ಮತ ಜೈನ. ಗ್ರಂಥ Kannada ಪ್ರವೃತ್ತ ಇಲ್ಲವೇ ಪರಾಪದ್ಧತಿ, ಸ್ವರೂಪ ಬಂದ್ಬಿಟ್ಟು ಶಾಸ್ತ್ರ ಗ್ರಂಥ. ನೆಕ್ಸ್ಟು ನಾಲ್ಕನೇದವರು ಸೈಗೊಟ್ಟ ಶಿವಮಾರ, ಇವನ ಕಾಲ ಸುಮಾರು 800, ಮತ ಜೈನ. ಇವನ ಗ್ರಂಥ ಬಂದ್ಬಿಟ್ಟು ಗಜಾಷ್ಟಕ, ಸ್ವರೂಪ ಗಜಶಾಸ್ತ್ರ ಗ್ರಂಥ. ಐದನೇದವರು ಕವಿರಾಜ ಮಾರ್ಗಕಾರ, ಕಾಲ ಸುಮಾರು 850, ಅಂದರೆ 815ರಿಂದ 877ರ ನಡುವೆ ಅಂತ ಹೇಳಿದ್ದಾರೆ. ಮತ ಬಂದ್ಬಿಟ್ಟು ಜೈನ, ಗ್ರಂಥ ಕವಿರಾಜ ಮಾರ್ಗ, ಸ್ವರೂಪ ಬಂದ್ಬಿಟ್ಟು ಅಲಂಕಾರ ಗ್ರಂಥ. ನೆಕ್ಸ್ಟು ಆರನೇದವರು ಹೊಸಗ, ಕಾಲ 853, ಮತ ಜೈನ. ಗ್ರಂಥ ಬಂದ್ಬಿಟ್ಟು ಕರ್ನಾಟಕ ಕುಮಾರ ಸಂಭವ ಕಾವ್ಯಂ, ಇದಕ್ಕೆ ಸ್ವರೂಪ ಇಲ್ಲ. ನೆಕ್ಸ್ಟ್ ಬಂದ್ಬಿಟ್ಟು ಯಾರು ಏಳನೇದು ಯಾರು ಬರ್ತಿದ್ದಾರೆ ಅಂತ ಗೊತ್ತಿಲ್ಲ. ಕಾಲ ಬಂದ್ಬಿಟ್ಟು 900, ಮತ ಯಾವುದು ಅಂತ ಗೊತ್ತಿಲ್ಲ. ಗ್ರಂಥ ಬಂದ್ಬಿಟ್ಟು ಗುಣಕಾಂಕ್ಯಂ, ಸ್ವರೂಪ ಬಂದ್ಬಿಟ್ಟು ಛಂದೋ ಗ್ರಂಥ. ನೆಕ್ಸ್ಟ್ ಎಂಟನೇದವ್ರು ಬಂದ್ಬಿಟ್ಟು ಗುಣನಂದಿ, ಕಾಲ ಸುಮಾರು 900, ಮತ ಜೈನ, ಗ್ರಂಥ ಯಾವುದು ಅಂತ ಗೊತ್ತಿಲ್ಲ, ಸ್ವರೂಪ ಯಾವುದು ಅಂತ ಗೊತ್ತಿಲ್ಲ. ಅಂದರೆ ಅವ್ರ ಹೆಸರು ಮಾತ್ರ, ಅವ್ರ ಕಾಲ ಮಾತ್ರ ಗೊತ್ತು. ಮತ್ತು ನೆಕ್ಸ್ಟ್ ಒಂಬತ್ತನೇವರು ಗುಣವರ್ಮ 1, ಕಾಲ ಬಂದ್ಬಿಟ್ಟು ಸುಮಾರು 900, ಅಂದರೆ 907ರಿಂದ 920ರವರೆಗೂ ಅಂತ. ಮತ ಬಂದ್ಬಿಟ್ಟು ಜೈನ, ಗ್ರಂಥ ಹರಿವಂಶ ಮತ್ತು ಶೂದ್ರಕ, ಸ್ವರೂಪ ಬಂದ್ಬಿಟ್ಟು ಚಂಪುಕಾವ್ಯ.
ನೆಕ್ಸ್ಟ್ 10ನೆಯವರು ಶಿವಕೋಟ್ಯಾಚಾರ್ಯ. ಕಾಲ ಸುಮಾರು 920, ಮತ ಬಂದ್ಬಿಟ್ಟು ಜೈನ, ಗ್ರಂಥ ಬಂದ್ಬಿಟ್ಟು ವಡ್ಡಾರಾಧನೆ, ಸ್ವರೂಪ ಬಂದ್ಬಿಟ್ಟು ಗದ್ಯಕತೆ. ನೆಕ್ಸ್ಟು 11ನೆಯವರು ವಿಮಲೋದಯ, ನಾಗಾರ್ಜುನ, ಜಯಬಂಧು ಇತ್ಯಾದಿ. ಅವ್ರ ಕಾಲ ಯಾವುದಂತ ಗೊತ್ತಿಲ್ಲ, ಮತ ಯಾವುದಂತ ಗೊತ್ತಿಲ್ಲ, ಗ್ರಂಥ ಯಾವುದಂತ ಗೊತ್ತಿಲ್ಲ, ಬಟ್ ಸ್ವರೂಪ ಗದ್ಯ ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು 12ನೆಯವರು ಶ್ರೀವಿಜಯ, ಕವೀಶ್ವರ, ಪಂಡಿತ, ಚಂದ್ರ, ಲೋಕಪಾಲ ಇತ್ಯಾದಿ. ಅವ್ರ ಕಾಲ ಯಾವುದಂತೂ ಗೊತ್ತಿಲ್ಲ, ಮತನೂ ಗೊತ್ತಿಲ್ಲ, ಗ್ರಂಥನೂ ಗೊತ್ತಿಲ್ಲ. ಸ್ವರೂಪ ಮಾತ್ರ ಪದ್ಯ ಕವಿಗಳು, ಅಂದರೆ ಇದು ಕವಿರಾಜ ಮಾರ್ಗದಲ್ಲಿ ಇದೆಯಲ್ಲ ಪದ್ಯ ಕವಿಗಳು ಗದ್ಯ ಕವಿಗಳು ಅಂತ, ಅದು ಇದು. ಮತ್ತೆ ಬನ್ನಿ, ಇದು ಮುಗೀತು. ಈಗ ನೆಕ್ಸ್ಟ್ ಒಬ್ಬೊಬ್ಬರು ಕವಿಗಳು ನೋಡೋಣ. ಈಗ ನೆಕ್ಸ್ಟ್ ಗುಣವರ್ಮ. ಗುಣವರ್ಮ ಒಂದು. ಗುಣವರ್ಮ ಎಂಬ ಹೆಸರಿನ ಕವಿಗಳು ಇಬ್ಬರಿದ್ದರೆಂದು ತಿಳಿಯಲು ಸ್ಪಷ್ಟವಾದ ಆಧಾರಗಳಿವೆ. 13ನೇ ಶತಮಾನದ ಪೂರ್ವಾರ್ಧದವನಾದ ಎರಡನೇ ಗುಣವರ್ಮನು ಪುಷ್ಪದಂತ ಪುರಾಣವನ್ನು ಬರೆದಿದ್ದಾನೆ. ಸುಮಾರು 900ರಲ್ಲಿದ್ದ ಒಂದನೇ ಗುಣವರ್ಮನು ಶೂದ್ರಕ, ಹರಿವಂಶ ಎಂಬ ಗ್ರಂಥಗಳನ್ನು ಬರೆದ ಹಾಗೆ ತಿಳಿಯುತ್ತದೆ. ಈ ಗುಣವರ್ಮನ ಉಲ್ಲೇಖ ಮಾಡಿದವರಲ್ಲಿ 1112ರಲ್ಲಿ ನಯಸೇನನು ಹಳಬನು. ತನ್ನ ಧರ್ಮಾಮೃತದಲ್ಲಿ ಅವನು ಅಸಗ, ಪೊನ್ನ ಮೊದಲಾದವರ ಗುಣದೊಡನೆ ಗುಣವರ್ಮನ್ ಝನ್ ತನ್ನ ಕೃತಿಯಲ್ಲಿ ನೆಲಸಲಿ ಎಂದು ಕೋರಿದ್ದಾನೆ. ಇದರಿಂದ ಒಂದನೇ ಗುಣವರ್ಮ 10ನೇ ಶತಮಾನದಲ್ಲಿಯೇ ಹೆಸರಾದ ಕವಿಗಳ ಪಂಕ್ತಿಯಲ್ಲಿ ಸ್ಥಾನ ಪಡೆದಿದ್ದನೆಂಬುದು ಸಿದ್ಧವಾಗುತ್ತದೆ. ಮುಂದಿನ ಕಾಲದಲ್ಲಿ ರುದ್ರಭಟ್ಟ, ಪಾರ್ಶ್ವಪಂಡಿತ ಮುಂತಾದ ಕವಿಗಳು ಅವನನ್ನು ಹೊಗಳಿ ತಮಗೆ ಮೇಲ್ಪಂಕ್ತಿಯಾಗಿಸಿಕೊಂಡಿದ್ದಾರೆ. ಕೇಶಿರಾಜ, ಎರಡನೇ ನಾಗವರ್ಮರಂಥ ಲಕ್ಷಣಕಾರರು ಪ್ರಮಾಣವಾಗಿ ಗ್ರಹಿಸಿದ್ದಾರೆ. ಮಲ್ಲಿಕಾರ್ಜುನ, ಅಭಿನವ ವಾದಿ ವಿದ್ಯಾನಂದರಂಥ ಸಕಲ ಸಂಕಲನಕಾರರು ಅವನ ಪದ್ಯಗಳನ್ನು ಉದ್ಧೃತಗೊಳಿಸಿದ್ದಾರೆ. ಸಂಕಲಿತವಾದ ಅವನ ಪದ್ಯಗಳಲ್ಲಿ ಗಂಗಾಚಕ್ರಾಯುಧ, ಕಾಮದ, ಮಹೇಂದ್ರಾಂತಕ ಎಂಬ ಬಿರುದುಗಳುಳ್ಳ ಒಬ್ಬ ಗಂಗರಾಜನ ಪರ್ಯಾಯ ಸ್ತುತಿ ಬಂದಿದೆ. ಗಂಗವಂಶದಲ್ಲಿ 907ರಿಂದ 920ರವರೆಗೆ ಆಳಿದ ಇರೆಯಪ್ಪನೇ ಈ ರಾಜನೆಂದು ತಿಳಿದುಬಂದ ಕಾರಣ ಒಂದನೇ ಗುಣವರ್ಮನ ಕಾಲ ಸುಮಾರು 900 ಎಂದು ಊಹಿಸಲಾಗಿದೆ. ಇವನ ಗ್ರಂಥಗಳು ದೊರೆತಿಲ್ಲ, ಆದರೆ ಅವುಗಳ ಹೆಸರು ತಿಳಿದಿದೆ. ಕೆಲವು ಉದ್ಧೃತಿಗಳು ದೊರೆತಿವೆ. ಈ ವಿಷಯದಲ್ಲಿ ಇವನು ಗುಣನಂದಿಗಿಂತ ಮೇಲು ಎನ್ನಬಹುದು. ಅಭಿನವವಾದಿ ವಿದ್ಯಾನಂದನು ತನ್ನ ಕಾವ್ಯಸಾರವೆಂಬ ಸಂಕಲನ ಗ್ರಂಥದಲ್ಲಿ ಗುಣವರ್ಮನ ಶೂದ್ರಕದಿಂದ ಎತ್ತಿದುವೆಂದು ಹೇಳಿದ ಪದ್ಯಗಳಿವೆ. ಅವುಗಳಲ್ಲಿ ಕೆಲವು ಮಲ್ಲಿಕಾರ್ಜುನನ ಸೂಕ್ತಿ ಸುಧಾರ್ಣವದಲ್ಲಿಯೂ ಉದಾಹೃತವಾಗಿವೆ. ಕಾವ್ಯಸಾರದಲ್ಲಿ ಹರಿವಂಶದಿಂದ ತೆಗೆದುಕೊಂಡ ಒಂದು ಪದ್ಯವೂ ಇದೆ. ಹರಿವಂಶವು ಗುಣವರ್ಮನ ಕೃತಿಯೆಂದು ತಿಳಿಯಲು ಕೇಶಿರಾಜನ ಶಬ್ದಮಣಿ ದರ್ಪಣದಲ್ಲಿ ಇಂದ ಪುಲಿಯಾವೋರ್ದಳ್ ಎಂದು ಗುಣವರ್ಮನ ಹರಿವಂಶ ಪ್ರಯೋಗಂ ಎಂಬ ಹೇಳಿಕೆ, ಪಾರ್ಶ್ವಪಂಡಿತ ಮತ್ತು ಎರಡನೇ ನಾಗವರ್ಮ ಇವರ ಉಕ್ತಿ ಉದಾಹರಣೆಗಳು ಸಾಕಷ್ಟು ಆಧಾರವಾಗಿವೆ. ಕಾವ್ಯಸಾರದಲ್ಲಿ ಬಂದ ಶೂದ್ರಕದ ಪದ್ಯಗಳು 41, ಗದ್ಯಭಾಗ 1, ಹರಿವಂಶ ಪದ್ಯ 1 ಎಂದಿದ್ದರೆ ಅವುಗಳಲ್ಲಿ ಶೂದ್ರಕದ 11 ಪದ್ಯಗಳು ಮಾತ್ರ ಸೂಕ್ತಿ ಸುಧಾರ್ಣವದಲ್ಲಿ ಉದ್ಧೃತವಾಗಿವೆ. ಕಾಲಕ್ರಮದಲ್ಲಿ ಮೊದಲು ಸೂಕ್ತಿ ಸುಧಾರ್ಣವ ಸುಮಾರು 1250, ಮುಂದೆ ಕಾವ್ಯಸಾರ ಸುಮಾರು 1550 ಎಂಬುದನ್ನು ನೆನೆದಿರಬೇಕು. ಸಂಕಲನ ಗ್ರಂಥಗಳು ಬೇರೆ ಬೇರೆ ಕವಿಗಳು ಮಾಡಿದ ವಿವಿಧ ವರ್ಣನೆಗಳಿಂದ ಆಯ್ದು ಕಟ್ಟಿದ ಪದ್ಯ ಮಾಲಿಕೆಗಳಾಗಿದ್ದರಿಂದ ಅವುಗಳಲ್ಲಿ ಕಥಾನಕಕ್ಕೆ ಅವಕಾಶ ಇಲ್ಲ. ಅಂತೆ 40ಕ್ಕೆ ಮೇಲಾದ ಪದ್ಯಗಳಿಂದಲೂ ಶೂದ್ರಕದ ಕಥಾವಸ್ತುವಿನ ಪರಿಚಯವೂ ಎಳ್ಳಷ್ಟೂ ಆಗದಿದ್ದರೆ ಸೋಜಿಗವಲ್ಲ. ಆದರೂ ಶೂದ್ರಕ ಒಂದು ಪ್ರೌಢ ಚಂಪುಗ್ರಂಥವಾಗಿತ್ತೆಂಬುದು ಅದರಲ್ಲಿ ಕ್ರಮಬದ್ಧವಾದ ಕಥನವಿರಬೇಕೆಂದು ಅಲ್ಪ ಆಧಾರದಿಂದಲೂ ತಿಳಿಯುತ್ತದೆ. ಎರಡೂ ಸಂಕಲನಗಳಲ್ಲಿ ಚಂಪುಕೃತಿಗಳಿಂದಲೇ ಗದ್ಯ ಪದ್ಯಗಳನ್ನು ಆಯ್ದುಕೊಂಡಿದೆ ಎಂಬ ಸಾಮಾನ್ಯ ಕಾರಣವಲ್ಲದೆ ಕಾವ್ಯಸಾರದಲ್ಲಿ ಶೂದ್ರಕದಿಂದೆತ್ತಿದ ಗದ್ಯಭಾಗವೂ ಇದೆ ಎಂಬುದು ವಿಶೇಷ ಕಾರಣವಾಗಿದೆ. ಪದ್ಯಗಳೆಲ್ಲ ಕಂದವೃತ್ತಗಳಲ್ಲಿಯೇ ಇರುತ್ತವೆ ಎಂಬುದನ್ನು ಲಕ್ಷಿಸಬೇಕು. ಶೂದ್ರಕ ಈ ಹೆಸರು ಸೂಚಿಸುವಂತೆ ಈ ಕಾವ್ಯದಲ್ಲಿ ಆ ಹೆಸರಿನ ಪುರಾಣ ಪ್ರಸಿದ್ಧ ರಾಜನ ಚರಿತ್ರೆಯಿದ್ದು ಅದರೊಡನೆ ಹೊಂದಿಕೊಂಡು ಆಶ್ರಯದಾತನಾದ ಗಂಗರಾಜನ ಚರಿತ್ರೆಯೂ ಸ್ತುತಿಯೂ ಇರಬಹುದೆಂದು ತೋರುತ್ತದೆ. ಯಾಕೆಂದರೆ ಪಂಪ 1114ರಲ್ಲಿ ಸ್ಪಷ್ಟವಾಗಿ ಶೂದ್ರಕನ ಹೆಸರು ಬಂದಿದ್ದರೆ ಉಳಿದ ಮೂರ್ನಾಲ್ಕು ಸಂದರ್ಭಗಳಲ್ಲಿ ಅವನ ಮೇಲೆ ಆರೋಪಿಸಿದ ಗಂಗರಾಜನ ಬಿರುದುಗಳಿರುತ್ತವೆ. ಕಥಾನಕದ ರೀತಿ ಹೀಗಿದ್ದುದು ನಿಜವಾದರೆ ಒಂದನೇ ಗುಣವರ್ಮನು ನಮಗೆ ತಿಳಿದ ಮಟ್ಟಿಗೆ ಪಂಪ, ರನ್ನರ ಲೌಕಿಕ ಕಾವ್ಯಗಳ ರಾಜಕೀಯ ಧ್ವನಿಯುಕ್ತವಾದ ರಚನೆಗೆ ತಳಹದಿಯನ್ನು ಹಾಕಿದನೆನ್ನಬಹುದು. ಗುಣವರ್ಮನ ಸಂಕಲಿತ ಪದ್ಯಗಳಲ್ಲಿ ಸಮುದ್ರ, ಪುರ, ಸೂರ್ಯ, ಚಂದ್ರ, ಮಾಗಿ, ಕಾನನ, ಬೇಟೆ, ಸ್ತ್ರೀರೂಪ, ಸಂಭೋಗ, ವೇಶ್ಯಾವಾಟ ಮುಂತಾಗಿ ಸಾಂಪ್ರದಾಯಿಕ ವಿಷಯಗಳಿವೆ. ಇವುಗಳಲ್ಲಿ ರಾಜ, ಯುದ್ಧ, ಶೌರ್ಯ ಇವನ್ನು ಕುರಿತ ಪದ್ಯಗಳನ್ನು ಕಣ್ಣಿಕ್ಕಿ ನೋಡಿದರೆ ಶೂದ್ರಕವು ತತ್ಕಾಲೀನ ಚರಿತ್ರೆಯನ್ನು ಸೂಚಿಸುವ ವೀರಪ್ರಚುರವಾದ ಕಾವ್ಯವೆಂದು ಭಾಸವಾಗುತ್ತದೆ. ಪದ್ಯ 215ರಲ್ಲಿ ಎರೆದರ್ ಸಂತುಷ್ಟರಾದರ್ ಕದನದೊಳಿದಿರಂ ಮಿರೆ ಮರಾಂತು ನಿದಾಂತರಿ ಭೂಪರ್ ಭಸ್ಮ ಮಾದರ್ ನರರಾರ್ ನಿನ್ನರಿಣ್ಣಿ ಭುವನ ಭವನದೋಳ್ ಗಂಗಾಚಕ್ರಾಯುಧಾಂಕ ಎಂಬುದು ಪ್ರತಿ ವಿವರದಲ್ಲಿ ಪ್ರತಾಪಶಾಲಿಯಾದ ಎರೆಯಪ್ಪನ ಗುಣಗಾನವಿದೆ. ತನ್ನ ತಂದೆ ಸೋಲಿಸಿದರೂ ಇನ್ನೂ ಸ್ವತಂತ್ರವಾಗಲು ಹವಣಿಸುತ್ತಿದ್ದ ನೊಳಂಬ ಪಲ್ಲವರ ಮಹೇಂದ್ರನನ್ನು ಎರೆಯಪ್ಪನು ಅತಿ ರೌದ್ರವಾದ ಯುದ್ಧದಲ್ಲಿ ಕೊಂದನೆಂಬುದು ಕದನದೋಳ್ ಇದಿರಂ ಮಿರೆ ಮಾರಾಂತು ನಿದಾಂತ ಭೂಪರ್ ಭಸ್ಮ ಮಾದರ್ ಇದರಿಂದ ಸೂಚಿತವಾಗಿದೆ. ತರುವಾಯ ಗಂಗರಾಜ್ಯದ ಮೇಲೆ ವೀರಮಹೇಂದ್ರನೆಂಬುದು ದಂಡೆತ್ತಿ ಬರಲು ಎರೆಯಪ್ಪನು ಸಾಮಂತ ಸಹಿತವಾದ ಸೈನ್ಯ ಕೊಟ್ಟು ಅವನೊಂದಿಗೆ ಕಾದಲೆಂದು ಅಯ್ಯಪ್ಪನನ್ನು ಕಳುಹಿಸಿದನೆಂದು ತಿಳಿದಿದೆ. ಈ ಸಂಗತಿ ಪದ್ಯ 411ರಲ್ಲಿ ಸೂಚ್ಯವಾಗಿ ಬಂದಿದೆ. ನೀನಿರೆ ಆಣೆ ರಿಪುಸೆನೆಗೆ ಸಾಲ್ವೆಂ ಎಡಗೈಯ ಕೈಯುಗುರೆ ಸಾಲದೆ ನಚ್ಚಿದ ಕೈದುವೇಳ್ಪುದೆ ಎಂಬುದನ್ನು ಅಯ್ಯಪ್ಪನು ಎರೆಯಪ್ಪನಿಗೆ ಹೇಳಿದಂತಿದೆ. ಪದ್ಯ 525ರಲ್ಲಿ ವೀರಪಟ್ಟವನ್ನು ಧರಿಸಿ ಕೆಮ್ಮುಗನಾದ ಕಥಾನಾಯಕನ ಭವ್ಯವರ್ಣನೆ ಬಂದಿದೆ. ಹೀಗೆ ಅಲ್ಪಾಂಶಗಳಲ್ಲಿ ಆ ಕಾಲದ ಚರಿತ್ರೆಗೆ ಬೆಂಕಿ ಕಿಂಡಿಯನ್ನು ಒದಗಿಸಿದ ಈ ಕಾವ್ಯವು ಸಮಗ್ರವಾಗಿ ದೊರಕಿದ್ದರೆ ಇನ್ನೂ ಹೆಚ್ಚಾಗಿ ಬೆಳಕನ್ನು ಕೆಡವಬಹುದಾಗಿತ್ತು. ಈ ಶೂದ್ರಕದ ಕಾವ್ಯಭಾಗಗಳನ್ನು ವಿಮರ್ಶಾ ದೃಷ್ಟಿಯಿಂದ ನೋಡಿದರೆ ಸಾಮಯಿಕ ಹಾಗೂ ಪ್ರೌಢವಾದ ವರ್ಣನಾಶಕ್ತಿ ಎದ್ದು ಕಾಣುತ್ತದೆ. ಪಂಪನಿಗಿಂತ ಪೂರ್ವದಲ್ಲಿ ಮಾರ್ಗಕಾವ್ಯವು Kannada ಸಂಸ್ಕೃತಗಳ ಶಬ್ದಸಿದ್ಧಿಯನ್ನು ಪಡೆದು ಕವಿಸಮಯ ಕಲ್ಪನಾ ಚಮತ್ಕೃತಿಗಳೊಡನೆ ಚೆಲ್ಲವಾಡುತ್ತಾ ಪಂಡಿತ ಪ್ರತಿಭೆಯ ಮೂರ್ತಿಯಾಗಿ ತಲೆದೋರಿತೆಂಬುದನ್ನು ಶೂದ್ರಕವು ಸ್ಪಷ್ಟವಾಗಿ ತಿಳಿಸುತ್ತದೆ. 612, 665, 747, 880 ಈ ಮುಂತಾದ ಪದ್ಯಗಳಲ್ಲಿಯೇ ಕವಿಯ ಕಲ್ಪನಾಶಕ್ತಿ ಎತ್ತರಕ್ಕೆ ಹೋದರೂ ಡೊಂಬರಾಟಕ್ಕಾಗಿ ಎಂದು ತೋರಬಹುದು. ಅದೇ ಪದ್ಯ 694, 1050 ಇಲ್ಲಿ ಎತ್ತರದೊಡನೆ ಕೊನೆ ಬಾಳುವ ಘನತೆ ಹಿಂದೆ. ಬೆಳಗಪ್ಪ ಜಾವದಲ್ಲಿ ಚಳಿ ಹತ್ತಲು ಅದನ್ನು ತಡೆಯಲಾರದೆ ಭುವನೀತೆ ತೊಟ್ಟ ಹೊಸ ಕುಪ್ಪಸದ ಮೇಲಿನ ಸಿರಿಮುತ್ತಿನಂತೆ ನೆಲದ ಮೇಲಿನ ಹನಿಗಳು ಇದ್ದುವು. ಈ ಪದ್ಯ ಬಂದ್ಬಿಟ್ಟು 694 ಎಂಬುದು ಇವುಗಳಲ್ಲಿ ಒಂದು ತುಂಬ ಮೆಚ್ಚತಕ್ಕ ಭಾವ. ಈ ಗುಣವರ್ಮನ ಶೃಂಗಾರಿಕ ವರ್ಣನೆಗಳಲ್ಲಿ ಉದಾತ್ತವೆನ್ನುವಷ್ಟು ಬಿಚ್ಚು ಬಗೆಯಿದೆ. ಶೈಲಿ ಆಗಾಗ ಸಂಸ್ಕೃತಮಯವಾಗಿದೆ. ರೌದ್ರಂ ಸಮುದ್ರಂ ಎಂದು ಕೊನೆಗೊಳ್ಳುವ ಸಮುದ್ರ ವರ್ಣನೆಯಲ್ಲಂತೂ ಭೀಕರವಾದ ಶಬ್ದ ಸಮುದ್ರದ ಹೊರತು ಇನ್ನೇನೂ ಇಲ್ಲ. ಇಡೀ ಕಾವ್ಯವು ನೋಡಲು ದೊರೆಯದೆ ಇದ್ದ ಸಂದರ್ಭದಲ್ಲಿ ಈ ಕವಿಯ ಬಗ್ಗೆ ಕೊನೆಯ ಮಾತೆಂಬುದು ಸಾಧ್ಯವಿಲ್ಲ. ಆದರೂ ದೊರೆತಷ್ಟು ಶೂದ್ರಕದ ಭಾಗ ಹಾಗೂ ಹರಿವಂಶದ ಆ ಒಂದು ಪದ್ಯ ಇದರಿಂದ ಒಂದನೇ ಗುಣವರ್ಮನು ಪಂಪಪೂರ್ವ ಯುಗದಲ್ಲಿಯ ಪ್ರೌಢ ಕವಿಯೆಂದು ಹೇಳಿದರೆ ತಪ್ಪಾಗಲಾರದು. ಇಲ್ಲಿಗೆ ಪ್ರಕರಣ 6 ಮುಗೀತು. ಇನ್ನು ನೆಕ್ಸ್ಟ್ ಪ್ರಕರಣ 6 ಅಂದರೆ ಈಗ ಪಂಪಪೂರ್ವ ಯುಗದ ಕೆಲವು ಕವಿಗಳು ಮುಗೀತು. ಇನ್ನು ನೆಕ್ಸ್ಟ್ ಪ್ರಕರಣ ಬಂದ್ಬಿಟ್ಟು ಪ್ರಕರಣ 7 ಕವಿರಾಜ ಮಾರ್ಗ. ಇದನ್ನು ನೆಕ್ಸ್ಟ್ ನೋಡೋಣ. ಆಯಿತು, ಎಲ್ಲ ಇಷ್ಟೊತ್ತು ಕೇಳಿದ ಎಲ್ರಿಗೂ ಧನ್ಯವಾದಗಳು. ಅದಕ್ಕೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಕೂಡ ಶೇರ್ ಮಾಡಿ, ಲೈಕ್ ಶೇರ್ ಕಮೆಂಟ್ ಮಾಡಿ. ಧನ್ಯವಾದಗಳು. Thank you.